ಸರ್, ಇವಾಗ ನಾಯಿ ಮಾಂಸ ಅನ್ನೋದು ಕಂಪ್ಲೀಟ್ ಆಗಿ ಇಡೀ ಕರ್ನಾಟಕ ಅಲ್ಲೇ ಒಂದು ಸಂಚಲನ ಮೂಡಿಸ್ಬಿಡ್ತು. ಅಂದ್ರೆ ನಾಯಿ ಮಾಂಸ ತಿಂದ್ರೆ ಏನಾಗುತ್ತೆ ಸರ್? ಅದು ಸೇಫಾ?
ನೋಡಮ್ಮ, ವೆಜಿಟೇರಿಯನ್ ಆಯಿತು, ಕೋಳಿ ಮೊಟ್ಟೆ, ಇವಾಗ ನಾನ್ ವೆಜಿಟೇರಿಯನ್ ಮಾತಾಡ್ತಾ ಇದ್ದೀವಿ. ನೋಡಮ್ಮ, ನಾನ್ ವೆಜಿಟೇರಿಯನ್ಸ್ಗೆ ಅನೇಕ ರೀತಿಯ ಮಾಂಸಗಳಿದ್ದಾವೆ. ಯಾರು ಮಾಂಸ ತಿಂತಾರೋ ಅವ್ರು ನಾನ್ ವೆಜಿಟೇರಿಯನ್ಸ್ ಅಂತೀವಿ. ನಮ್ಮ ದೇಶದಲ್ಲಿ, ಅದು ಬೆಂಗಳೂರಿನಲ್ಲಿ ಸುತ್ತಮುತ್ತ ನಾವು ಕುರಿ, ಮೇಕೆ, ಕೋಳಿ, ಕೆಲವರು ಹಂದಿ ಮಾಂಸ ತಿಂತಾರೆ, ಕೆಲವರು ಅಪರೂಪಕ್ಕೆ ಮೊಲದ ಮಾಂಸ ತಿಂತಾರೆ, ಜಿಂಕೆ ಮಾಂಸ ತಿಂತಾರೆ, ನವಿಲು ಮಾಂಸ ತಿಂತಾರೆ, ಪಾರಿವಾಳ ತಿಂತಾರೆ, ವೆರೈಟೀಸ್ ಇದ್ದಾವೆ. ಇನ್ನು ಕೆಲವರು ಬೇಸಿಗೆಯಲ್ಲಿ ನೋಡಿದ್ರೆ ನಮ್ಮ ಹೊಲಗಳೊಳಗೆ ಬಂದು ಕಾಡಿನಲ್ಲಿರೋ ಇಲಿಗಳನ್ನ, ಅಂದರೆ ಹೊಲದಾಗಿರೋ ಇಲಿಗಳ್ನ ಹಿಡ್ಕೊಂಡು ತಿಂತಾರೆ. ಸೊ ಯಾವುದೇ ಮಾಂಸ ನಮ್ಮ ಜಠರದೊಳಗೆ ಹೋದಾಗೆ ಅದನ್ನು ಏನು ಎಷ್ಟೋ ಜನ ವೆಜಿಟೇರಿಯನ್ಸ್ ತಮಾಷೆ ಮಾಡ್ತಾರೆ, ನಿಮ್ಮ ಹೊಟ್ಟೆ ಒಂಥರ ಗ್ರೇವ್ ಯಾರ್ಡ್ ಇದ್ದಂಗೆ ಅಂತ. ಬಟ್ ನಾಯಿ ಮಾಂಸ ಪರ್ಟಿಕ್ಯುಲರ್ಲಿ ಮೊನ್ನೆ ತಾನೇ ಸುದ್ದಿ ಆಯಿತು, ರಾಜಸ್ಥಾನದಿಂದ ನಾಯಿ ಮಾಂಸನ ಕುರಿ ಮಾಂಸ ಅಂತ ತಂದು ಮಿಕ್ಸ್ ಮಾಡಿ ಸಪ್ಲೈ ಮಾಡ್ತಿದ್ದಾರೆ ಅಂತ. ಅದರಿಂದ ಏನಾದರೂ ಆರೋಗ್ಯಕ್ಕೆ ತೊಂದರೆ ಬರುತ್ತಾ? ಫಸ್ಟ್ ವಾಂತಿ ಬರುತ್ತೆ. ಯಾಕಂದರೆ ನಮ್ಮ ಜನಗಳಿಗೆ ನಾಯಿ ಮಾಂಸ ತಿಂದು ಅಭ್ಯಾಸ ಇಲ್ಲ. First point. ನೀವು ಯಾರಿಗಾನ ಅಭ್ಯಾಸ ಇದೆ ಡಾಕ್ಟ್ರೆ, ನೀವು ನಾರ್ತ್ ಇಂಡಿಯಾಗೆ ಹೋಗಿ, ಹಿಮಾಚಲ್ ಪ್ರದೇಶ ನಾನು ಹೋಗಿ ಬಂದಿದ್ದೀನಿ. ಇನ್ಫ್ಯಾಕ್ಟ್ ನೀವು ಕೊರಿಯಾಗೆ ಹೋಗಿ, ಕೊರಿಯಾ ಒಳಗೆ ಕಪ್ಪು ನಾಯಿ ಅವ್ರ ಡೆಲಿಕೆಸಿ, ಅವ್ರದ್ದೇನು ಹಬ್ಬ ಬರ್ಟೆ ಆದರೆ ಕರಿ ನಾಯಿನ ಕಡಿತಾರೆ. ಸೊ ನಾಯಿ ಮಾಂಸ ತಿನ್ನೋರಿದ್ದಾರೆ. ಸೊ ನಾಯಿ ಮಾಂಸ ತಿನ್ನೋದ್ರಿಂದ ನಾವು ಯಾವ ತಿಂದಿದ್ದರು ಇಮ್ಮಿಡಿಯೇಟ್ಲಿ, ನನಗೆ ಹಂಗಾಗಿದೆ ಅಂದರೆ ಯಾವುದೋ ಒಂದು ಫಂಕ್ಷನ್ಗೆ ಹೋಗಿದ್ದೀನಿ, ಅಲ್ಲಿ it's A surgeons function, biryani ಎಲ್ಲ ತಿಂತಿದ್ದು. ಸಡನ್ನಾಗಿ ಮಧ್ಯೆ ಒಬ್ಬರು ಬಂದು, ನಾನು ಡಾಕ್ಟರ್ ಲಿಂಗೇಗೌಡ ನಾನು ಕೊಲಿ ತಿಂತಿರೋ, ಏ ಇದು ಬೀಫ್ದು ಮಾಡಿರೋ ಬಿರಿಯಾನಿ, ಇಮ್ಮಿಡಿಯೇಟ್ಲಿ ಹೋಗಿ ವಾಂತಿ ಮಾಡಿದ್ರು ನಮ್ಮ ಲಿಂಗೇಗೌಡ. ಅಲ್ಲಿ ಇವರು ಚೆನ್ನಾಗಿ ತಿನ್ಕೊಂಡೇ ಇದ್ದರು, ಅವ್ರಿಗೆ ಗೊತ್ತೇ ಆಗಲಿಲ್ಲ. ಯಾಕಂದ್ರೆ ನಾವು ದನಿನ ಮಾಂಸ ತಿಂದಿಲ್ಲ, ಹಂಗಾಗಿ ನಾಯಿ ಮಾಂಸ ತಿಂದಿಲ್ಲ. ಅದು ಕೇಳಿದ ತಕ್ಷಣ ನೀವು ಜಗ್ಗೇಶ್ ಪಿಕ್ಚರ್ ನೋಡಿರ್ಬೇಕು, ಬೋಬೋ ಬಿರಿಯಾನಿ ತಿಂದರು ಅಂತ, ಇವೆಲ್ಲ ಕೇಳ್ತೀವಿ. ನಾಯಿ ಮಾಂಸವನ್ನು ತಿನ್ನುವವರು, ಬಟ್ ಮಾಂಸವನ್ನು ಎಲ್ಲರೂ ಬೇಯಿಸೇ ತಿನ್ನೋದು, ಹಸಿ ಮಾಂಸ ತಿನ್ನೋಕ್ಕಾಗಲ್ಲ. ತಿನ್ನೋದ್ರಿಂದ ಇವಾಗ ಎಲ್ಲೋ ಟ್ರಾನ್ಸ್ಪೋರ್ಟ್ ಆಗಿ ಬಂದಿರುತ್ತೆ ಮಾಂಸ, 6 ಅವರ್ಸ್ ಆದಮೇಲೆ ಕೆಟ್ಟು ಹೋಗುತ್ತೆ. ಅಂಥದ್ರ ತಿನ್ನೋದು ಯಾವುದೇ ಮಾಂಸ, ಕುರಿ, ದಾನ, ಏನೇ ಮಾಂಸ ಆಗಲಿ, ಅಂಥ ಮಾಂಸ ಹಳಸು ಮಾಂಸ ಅಂತಾರಲ್ಲ, ಅದರಿಂದ ತೊಂದರೆ ಆಗುತ್ತೆ. ಬೇಯಿಸಿ ತಿಂದ ಮಾಂಸ ಅವರವರ ಅಭ್ಯಾಸಗಳು, ಅವರವರ ಹಿಂದಿನ ಕಾಲದಲ್ಲಿ ಈಗ ಹೇಳ್ತಾರೆ ಎಲ್ಲರೂ ದನಿನ ಮಾಂಸ ತಿನ್ನೋ, ಗೋಮಾಂಸವನ್ನು ತಿನ್ನೋರು ಅಂತಾರೆ. ಬಟ್ ಅದು ಅವರವರ ಅಭ್ಯಾಸ, ನಾವ್ಯಾರು ಕಾಮೆಂಟ್ ಮಾಡೋಕ್ಕಾಗಲ್ಲ, ಅವರ ಅಭ್ಯಾಸ. ಬಟ್ ಡೆಫಿನೆಟ್ಲಿ ನಾಯಿ ಮಾಂಸ ತಿನ್ನೋರಿದ್ದಾರೆ, ನಮ್ಮಲ್ಲಿ ನಾವು ತಿನ್ನೋದಿಲ್ಲ. ಆದ್ದರಿಂದ ಆ ರೀತಿ ಮಾಡೋದು ಮೋಸ ಆಗುತ್ತೆ, ಧರ್ಮ ಮೋಸ ಆಗುತ್ತೆ. ಆದ್ದರಿಂದ ಆ ರೀತಿ ತಪ್ಪೇ ಹೊರತು ನಾಯಿ ಮಾಂಸದಿಂದ ಮನುಷ್ಯನಿಗೆ ಏನೂ ತೊಂದರೆ ಆಗಲ್ಲ.
ಅಂದ್ರೆ ಏನಾದರೂ health ಬೆನಿಫಿಟ್ಸ್ ಇದೆಯಾ ಸರ್ ನಾಯಿ ಮಾಂಸ?
ಏನು ಹಂಗೇನಿಲ್ಲ. ಒಂದೊಂದು ಮಟನ್ನಲ್ಲೂ ಅದು ಸೇಮ್ ಕ್ಯಾಲ್ರಿ ಅಂತೀವಿ ನಾವು, ಪ್ರೋಟೀನ್ ಎಷ್ಟಿರುತ್ತೆ, ಫ್ಯಾಟ್ ಎಷ್ಟಿರುತ್ತೆ, ಇದ್ರ ಮೇಲೆ. ಹಂದಿ ಮಾಂಸದಲ್ಲಿ ಫ್ಯಾಟ್ ಜಾಸ್ತಿ ಇರುತ್ತೆ, ಪೋರ್ಕ್ ತಿಂತಾರಲ್ಲ ಅವ್ರಿಗೆ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ. ಲೀನ್ ಮಟನ್ ಅಂದರೆ ಇವು ಕುರಿ, ಇವು ಲ್ಯಾಂಬ್ ಅಂತೀವಿ, ಅದು ಫಿಶ್ ತಿಂದರೆ ಇನ್ನೂ ಫ್ಯಾಟ್ ಕಡಿಮೆ ಇರುತ್ತೆ. ಸೊ ಅದ್ರಾಗ ಅಡ್ವಾಂಟೇಜ್ ಇದೆ, ಇದ್ರಾಗ ಕೆಲವು ಡಿಸ್ಅಡ್ವಾಂಟೇಜ್ ಇರ್ತವೆ. ಬಟ್ ಯಾವ ಡೇಂಜರಸ್ ಟು health ಇಲ್ಲ. ಆ್ಯಂಡ್ ನಾನ್ ವೆಜಿಟೇರಿಯನ್ ಫುಡ್ ನಾನು ಹೇಳೋದು ಇತಿಮಿತಿಯಲ್ಲಿ ತಿಂದರೆ ಯಾರಿಗೂ ಏನು ತೊಂದರೆ ಆಗೋಲ್ಲ, ಅದು ಅವ್ರವ್ರ ಖುಷಿ, ಅವರವರ ಅಭ್ಯಾಸ. ಅದರಿಂದ ನಾನ್ ವೆಜಿಟೇರಿಯನ್ ಫುಡ್ನೊಳಗೆ ಕೆಲವು ವಿಟಮಿನ್ಸು ವೆಜಿಟೇರಿಯನ್ ಆಗಿ ಇರೋದಿಲ್ಲ, ಅಂಥವನ್ನ ನಾನ್ ವೆಜಿಟೇರಿಯನ್ ಫುಡ್ಡಲ್ಲಿ ಸಿಗುತ್ತೆ.
ಈಗ ನಾಯಿ ಮಾಂಸ ಅಂದ್ರೆ ಜನಕ್ಕೆ ಫಸ್ಟ್ ನೆನಪಿಗೆ ಬಂದಿರೋದು ದಾರಿಯಲ್ಲಿ ಬೀದಿಯಲ್ಲಿ ಓಡಾಡುವಂತಹ ಬೀದಿ ನಾಯಿಗಳು. ಅಂದ್ರೆ ಸೇವನೆ ಮಾಡೋ ನಾಯಿಗಳೇ ಬೇರೆ, ಬೀದಿ ನಾಯಿಗಳೇ ಬೇರೆ.
ಇಲ್ಲ, ಆ ಥರ ಯಾರನ್ನು ಕುರಿ ಸಾಕ್ದಂಗೆ ನಾಯಿಗಳನ್ನ ಸಾಕಿದ್ದೀನಿ. ಎಲ್ಲ ನಾಯಿನೂ ನಾನು ನೇಪಾಳದಾಗ ನೋಡಿದ್ದೀನಿ. ಎನಿ ಡಾಗ್ ಅದೇನು ಆ ಥರ ಸಾಕಿ ಅದಕ್ಕೆ ಹಂದಿಗಳು ನೋಡಿ ನೀವು, ಸಾಕಿರೋ ಹಂದಿಗಳು ಇರ್ತವೆ, ಫಾರ್ಮ್ ಹೌಸ್ ಅಂತೇಳಿ. ನೀವು ರಾಯಚೂರು ಬಳ್ಳಾರಿ ಕಡೆ ಹೋದರೆ ಬೀದಿಯೊಳಗೆಲ್ಲ ಓಡಾಡ್ಕೊಂಡಿರ್ತಾವೆ, ಅವನೇ ಕೈತಾರೆ ಅವರು. ಸೊ ಹಂಗಾಗಿ ಅಲ್ಟಿಮೇಟ್ಲಿ ಎಂಥದನ್ನ ಆಗಲಿ, it is a mutton, quality may be different. ಬೀದಿ ನಾಯಿ ಚೆನ್ನಾಗಿ ಉಂಡಿರಲ್ಲ, ಅದ್ರ ಮಟನ್ ಅಷ್ಟು ಸಾಕಿರೋ ನಾಯಿ ಚೆನ್ನಾಗಿರ್ಬೋದೇನೋ, but ultimately mutton is a mutton. And ಮಟನನ್ನು ಬೇಯಿಸಿ ತಿನ್ನೋದ್ರಿಂದ, ನಾವು ಭಾಳ ಸರಿ ಹೇಳಿದ್ದೀನಿ, ಪರ್ಟಿಕ್ಯುಲರ್ಲಿ ಪೋರ್ಕ್ ಮಟನ್, ಹಂದಿ ಮಾಂಸವನ್ನು ಸರಿಯಾಗಿ ಬೇಯಿಸ್ದಿದ್ರೆ ಅದು ಸಿಸ್ಟಿಸರ್ಕೋಸಿಸ್ ಅಂತ ಆಗುತ್ತೆ. ನಾನೊಂದು ಹುಡುಗಿ ನೋಡಿದೆ, 16 ವರ್ಷದ ಹುಡುಗಿ, ಅವಳಿಗೆ ಫಿಟ್ಸ್ ಬರೋದು. ನಾನು ಕೇಳಿದೆ ಅವಳಿಗೆ, ವೆಜಿಟೇರಿಯನ್ ನಾನ್ ವೆಜಿಟೇರಿಯನು? ಅಂಕಲ್ ನಾನು ನಮ್ಮ ಅಪ್ಪ ಇಬ್ಬರೇ ಹಂದಿ ಮಾಂಸ ತಿನ್ನೋದು, ನಮ್ಮಮ್ಮ ತಿನ್ನಲ್ಲ ಅಂದು. ಯಾರಮ್ಮ ಕಟ್ ಮಾಡೋದು? ಅಂಕಲ್ ನಾನೇ ಕಟ್ ಮಾಡೋದು, ನಮ್ಮ ಅಪ್ಪ ತಂದಾಗ. ಏನು ಮಾಡ್ತೀಯ ಕಟ್ ಮಾಡೋವಾಗ? ಅಂಕಲ್ ಒಂದೊಂದು ಸಾರಿ ಕವ್ರ್ಕೊಂಡು ತಿಂತೀನಿ, ಅದು ಕೊಬ್ಬರಿ ಥರ ಚೆನ್ನಾಗಿರುತ್ತೆ, ಬಾರು ಅಂತಾರೆ. ಅವಳಿಗೆ ಅದರಿಂದ ಹಂದಿಯಲ್ಲಿ ಒಂದು ಟೇಪ್ ವರ್ಮ್ ಅಂತ ಇರುತ್ತೆ, ಅದರ ಮೊಟ್ಟೆ ಇವಳ ಜಠರದಿಂದ ಬ್ಲಡ್ಗೆ ಹೋಗಿ ಇವಳು ಬ್ರೈನ್ನಾಗ ಹೋಗಿ ಕೂತಿತ್ತು ಇಷ್ಟು ದಪ್ಪ ಸಿಸ್ಟಿಸರ್ಕೋಸಿಸ್. ಅದು ಒತ್ತೋದು, ಅದರಿಂದ ಅವಳಿಗೆ ಫಿಟ್ಸ್ ಬರೋದು. ನಾನು MRI scan ಮಾಡಿದ್ದಕ್ಕೆ ಅಲ್ಲಿ ಕಾಣಿತು, ಟ್ರೀಟ್ಮೆಂಟ್ ಕೊಟ್ಟೆ, ಆಲ್ಬೆಂಡಜೋಲು, ವಾಸಿ ಆದ್ಲು. ಅದರಿಂದ ಯಾವುದೇ ಮಾಂಸವನ್ನಾಗಲಿ, ಪರ್ಟಿಕ್ಯುಲರ್ಲಿ ಹಂದಿ ಮತ್ತು ದನದ ಮಾಂಸ, ಇವೆರಡರಲ್ಲಿ ಟೇಪ್ ವರ್ಮ್ ಇರುತ್ತೆ. ಕುರಿ ಮೇಕೆ ಒಳಗಿರಲ್ಲ, ಬಟ್ ಕುರಿ ಮಾಂಸ ಇದರೊಳಗೆ ಬೇರೆ ಹೈಡೆಟಿಡ್ ಡಿಸೀಸ್ ಅಂತ ಇರುತ್ತೆ. ಇವೆಲ್ಲವನ್ನು ಮನುಷ್ಯರಿಗೆ ಬರಬಾರ್ದು ಅಂದರೆ ಇವರು ಮಾಂಸವನ್ನು ಬೇಯಿಸಿ ಚೆನ್ನಾಗಿ ತಿಂದರೆ, ಅದು ಯಾವುದೇ ಮಾಂಸ ಆಗಲಿ ಮನುಷ್ಯನೇ ತಿಂತಾರಮ್ಮ. ನೀವು ಕೆಲವು ಇದಕ್ಕೆ ಹೋದರೆ ಟ್ರೈಬಲ್ಸು, ಅದ್ಯಾಕೆ ಈ ನಮ್ಮ ನಾರ್ತ್ ಇಂಡಿಯಾ ಒಳಗೆ ಎಂಥ ಬಾಬಾರ ಅಂತಾರೆ ಅವ್ರನ್ನ, ಬಾಬಾಗಳಿರ್ತಾರೆ, ಅವರು ಸತ್ತ ಮನುಷ್ಯನ ಮಾಂಸ ತಿಂತಾರೆ, ಅಘೋರಿ ಬಾಬಾಗಳು. ಸೊ ಹಂಗಾಗಿ ಅದು ತಪ್ಪು. ಬಟ್ ಮಾಂಸವನ್ನು ಇದರಲ್ಲಿ ಮನುಷ್ಯ ಏನಾದರೂ ಹಿಮಾಲಯ ಒಳಗೆ ಐಸ್ನೊಳಗೆ ಬಿದ್ದು ಸತ್ತೋಗ್ಬಿಟ್ಟ ಅಂದರೆ ಇನ್ನೊಬ್ಬ ಉಳ್ಕೊಂಡ್ರೆ ಅವನಿಗೆ ಸರ್ವೈವಲ್ಗೆ ಮನುಷ್ಯನ ಮಾಂಸನೇ ಸಿಗೋದು. ಸೊ ಹಂಗಾಗಿ ದಯವಿಟ್ಟು ಇವೆಲ್ಲವನ್ನು ನಾಲೆಡ್ಜ್ಗೋಸ್ಕರವಾಗಿ ಹೇಳ್ತಾ ಇದ್ದೀನಿ. ಬಟ್ ನಮ್ಮ ಸುತ್ತಮುತ್ತ ನಾವು ಸಾಮಾನ್ಯವಾಗಿ ತಿನ್ನೋದು ಕುರಿ, ಮೇಕೆ, ಆಡು ಅಂತಾರೆ, ಕೋಳಿ. ಕೋಳಿಯಲ್ಲಿ ನಾಟಿ ಕೋಳಿ ಇರುತ್ತೆ, ಫಾರ್ಮ್ ಕೋಳಿ ಇರುತ್ತೆ. ಅದರಿಂದ ದಯವಿಟ್ಟು ನಾನ್ ವೆಜಿಟೇರಿಯನ್ಸ್ ಅದು ಅವರ ಅಭ್ಯಾಸ, ಅವ್ರಿಗೆ ಬಿಟ್ಬಿಡಿ ಅಂತೇಳಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.